ಗೋಕುಲಾಷ್ಟಮಿಯ ಪ್ರಯುಕ್ತ ನಾವೆಲ್ಲರೂ ಕೂಡ ಶ್ರೀಕೃಷ್ಣನ ಜನ್ಮದಿನವನ್ನು ಆಚರಿಸೋದಕ್ಕೋಸ್ಕರ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ನಾನು 2008ರಲ್ಲಿ ಸಿರಾ ಕ್ಷೇತ್ರಕ್ಕೆ ಬಂದು ನಾನು ಶಾಸಕನಾದಂಥ ಸಂದರ್ಭದಲ್ಲಿ ನಾನು ಪ್ರಥಮವಾಗಿ ಯಾವ್ಯಾವ ಸಮುದಾಯಗಳಿಗೆ ನಿವೇಶನ ಇಲ್ಲ, ಯಾವ್ಯಾವ ಸಮುದಾಯಗಳು ತಮ್ಮದೇ ಆಗಿರ್ತಕ್ಕಂಥ ಗುಡಿ ಗುಂಡಾರಗಳನ್ನು ಕಟ್ಟೋದಕ್ಕೆ, ಛತ್ರಗಳನ್ನು, ಧರ್ಮಛತ್ರಗಳನ್ನು ಮಾಡೋದಕ್ಕೆ ಸಹಾಯ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಅನೇಕ ಸಮಾಜಗಳನ್ನೆಲ್ಲ ಕೂಡ ಒಗ್ಗೂಡಿಸಿ ಅವರಿಗೆ ನಿವೇಶನ ಕೊಡಬೇಕು ಅಂತ ತೀರ್ಮಾನ ಮಾಡಿದೆ. ಒಟ್ಟಾರೆ 13 ಜಾತಿಗಳಿಗೆ ಈ ರೀತಿಯಾದಂಥ ನಿವೇಶನಗಳನ್ನು ಕೊಡುವಂಥ ಕೆಲಸವನ್ನು ಮಾಡುವಾಗ ಪ್ರಥಮವಾಗಿ ಕೊಟ್ಟಿದ್ದು ಅಂತಂದರೆ ಕಾಡುಗೊಲ್ಲ ಸಮುದಾಯಕ್ಕೆ. ನಾವು ಇಲ್ಲಿ ನಿಂತು ಮಾತಾಡ್ತಿರ್ತಕ್ಕಂಥದ್ದು 1 ಎಕರೆ ಜಾಗ, ಸುಮಾರು ಅದರ ಬೆಲೆ ಎಷ್ಟಾಗ್ಬೋದು ಅಂತ ಹೇಳಿದ್ರೆ ಇವತ್ತು ಕೋಟ್ಯಾಂತರ ರೂಪಾಯಿಗಳ ಬೆಲೆ ಮಾಡ್ತಕ್ಕಂಥದ್ದು. ಈ ಜಮೀನನ್ನು ಸುಮಾರು 15-16 ವರ್ಷದ ಹಿಂದೆ ಕೊಡುವಂತಹ ತೀರ್ಮಾನ ಮಾಡೋದ್ರ ಜೊತೆಗೆ ಇದರ ಅಸ್ಥಿಭಾರವನ್ನು, ಶಂಕುಸ್ಥಾಪನೆಯನ್ನು ಕೂಡ ಅಂದಿನ ಕಾಲದಲ್ಲಿ ಮುಖಂಡರಾಗಿದ್ದಂಥ ದೊಡ್ಡಯ್ಯನವರು ಇವರೆಲ್ಲರ ಮುಖಂಡತ್ವದಲ್ಲಿ ಶಂಕುಸ್ಥಾಪನೆಯನ್ನು ನೆರವೇರಿಸಿ, ಆಗ ನಾನು 70 ಲಕ್ಷ ರೂಪಾಯಿನ ನಾನು ಸರ್ಕಾರದಿಂದ ಕೊಡುವಂಥ ಕೆಲಸವನ್ನು ಮಾಡಿದ್ವಿ. ಅದರಿಂದಾಗಿ ಇಷ್ಟಾಗಿರ್ತಕ್ಕಂಥ ಭವ್ಯವಾಗಿರ್ತಕ್ಕಂಥ ಕಟ್ಟಡ ಬರೋದಕ್ಕೆ ಸಾಧ್ಯ ಆಗಿದೆ. ನಾನು ಈ ಸಂದರ್ಭದಲ್ಲಿ ನಾನೇನೋ ಅಂದ್ಕೊಂಡಿದ್ದೆ, ಇವತ್ತು ಎಲ್ಲ ಕಾಡುಗೊಲ್ಲ ಸಮುದಾಯಕ್ಕೆ ಸೇರಿರ್ತಕ್ಕಂಥವರು ಒಂದಲ್ಲ ಒಂದು ರೀತಿಯಲ್ಲಿ ಸಹಕಾರ ಹಸ್ತವನ್ನು ನೀಡಿ ಈ ಕಟ್ಟಡವನ್ನು ಕಟ್ತಾರೆ ಅಂತಕ್ಕಂಥ ನಂಬಿಕೆ ಇಟ್ಟಿದ್ದೆ. ಆದರೆ ಎಲ್ಲೋ ಒಂದು ಕಡೆಗೆ ಅದು ಪೂರೈಸೋದಕ್ಕೆ ಸಾಧ್ಯ ಆಗಲಿಲ್ಲ. ಅನೇಕ ವರ್ಷಗಳಿಂದ ಇದು ಹೀಗೇ ಇದೇ ಸ್ಥಿತಿಯಲ್ಲಿದೆ. ನಾನು ಈ ತಿಮ್ಮರಾಯಪ್ಪ ಸೂಪರಿಂಟೆಂಡೆಂಟ್ ಇಂಜಿನಿಯರು, ನಾನು ಹೇಳ್ತೇನೆ, ಇನ್ನೊಂದು 15 ದಿವಸ ಅಥವಾ 20 ದಿವಸದಲ್ಲಿ 50 ಲಕ್ಷ ರೂಪಾಯಿನ ಕೊಡ್ತೇನೆ. ನಾನು ಕೊಡ್ತೇನೆ ಅಂತ ಕಾಯ್ಕೊಂಡು ಕೂತ್ಬೇಡ, ನೀನು ಮೊದಲು ಬಂಡವಾಳ ಹಾಕುವಂಥ ಕೆಲಸವನ್ನು ಮಾಡಿ ಮುಗಿಸೋ ಕೆಲಸ ಮಾಡು.
ಜಾಸ್ತಿ ಅಂದರೆ ಒಂದು ತಿಂಗಳೊಳಗಾಗಿ 50 ಲಕ್ಷ ನಾನು ಕೊಡ್ತೇನೆ. 50 ಲಕ್ಷ ಅಂತ ಹೇಳಿದ್ರೆ ಸರ್ಕಾರದ ಹಣನೇ ನೀನು ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು. ನೀನು ಅಡ್ವಾನ್ಸ್ ಕೆಲಸ ಮಾಡಿಸ್ತೀಯ. ಈಗ ನೀನು ಇಂಜಿನಿಯರ್ ಆಗಿ ಕೆಲಸ ಮಾಡಿಸ್ತೀರಿ, ಕೆಲಸ ಮಾಡಿಸಿ ನಿಮ್ಮ ಮನೆ ಹತ್ರ ಅಲ್ದ ಮೇಲೆ ಬಿಲ್ ಕೊಡ್ತೀರಿ. ಆಗ ಹಿಂಗೆ ನೀವು ಬಿಲ್ಗೆ ಕೆಲಸ ಮಾಡಿಸು, ಆಮೇಲೆ ನೀವೇ ಬಿಲ್ ತಗೊಳ್ಳೋವಂಥ ಕೆಲಸವನ್ನು ಮಾಡು. ಯಾವುದೇ ರೀತಿಯಲ್ಲೂ ಕೂಡ ಇನ್ನು ಮುಂದೆ ಇನ್ನು ಯಾವುದೇ ಕಾರ್ಯಕ್ರಮ ಆದರೂ ಕೂಡ ಸುಸಜ್ಜಿತವಾಗಿರ್ತಕ್ಕಂಥ ಕಟ್ಟಡ ಆದ ಮೇಲೆ ನಾನು ಈ ಕಾರ್ಯಕ್ರಮಕ್ಕೆ ಬರೋದು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಒಂದು ನಾವು ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸ್ತಾ ಇದ್ದೀವಿ. ಯಾರು ಶ್ರೀಕೃಷ್ಣ? ಯದುಕುಲ ನಂದನ ಅಂದರೆ ಯಾದವರ ಹೊಟ್ಟೆಯಲ್ಲಿ ಹುಟ್ಟಿದಂಥ ಕೃಷ್ಣ ಯಾರು? ಬಹುಶಃ ವಿಷ್ಣುವಿನ 8ನೇ ಅವತಾರ ಅಂತ ಹೇಳಿ ಹೇಳಬೇಕಾದಾಗ ಹಿಂದೂ ಧರ್ಮವನ್ನು, ಸನಾತನ ಧರ್ಮವನ್ನು ಈ ದೇಶದಲ್ಲಿ ಬಿತ್ತಿ ಬೆಳೆಸಿದ್ದು ಅಂತ ಹೇಳಿದ್ರೆ ಅದಕ್ಕೆ ಮೂಲ ಕಾರಣ ಅಂತ ಹೇಳಿದ್ರೆ ಮಹಾಗ್ರಂಥಗಳು. ಅಂದರೆ ಒಂದು ಕಡೆ ರಾಮಾಯಣ ಇರ್ಬೋದು, ಇನ್ನೊಂದು ಕಡೆ ಮಹಾಭಾರತ. ರಾಮಾಯಣದಲ್ಲಿ ವಾಲ್ಮೀಕಿಗಳು ಮುಖ್ಯ ಪಾತ್ರ, ಇನ್ನೊಂದು ಕಡೆಗೆ ಶ್ರೀಕೃಷ್ಣನ ಪಾತ್ರ. ಇವರಿಬ್ಬರಿಂದಾಗಿ ಇವತ್ತು ಸನಾತನ ಧರ್ಮ ಉಳಿಯೋದಕ್ಕೆ ಸಾಧ್ಯ ಆಗಿರ್ತಕ್ಕಂಥದ್ದು. ಸನಾತನ ಧರ್ಮವನ್ನು ಉಳಿಬೇಕಾದಾಗ ಶ್ರೀಕೃಷ್ಣನ ಪಾತ್ರ ದೊಡ್ಡದಾಗಿರ್ತಕ್ಕಂಥದ್ದು. ಈಗ ಕೃಷ್ಣನ ಜನ್ಮಾಷ್ಟಮಿಯನ್ನು ಆಚರಿಸಬೇಕಾದಾಗ ಯಾವಾಗ ಕೃಷ್ಣ ಹುಟ್ಟಿದ್ದು ಅಂತಕ್ಕಂಥದ್ರ ಬಗ್ಗೆ ಬಸವರಾಮಾನಂದ ಸ್ವಾಮೀಜಿಗಳು ಹೇಳ್ತಾಯಿದ್ರು, 3000ನೋ 4000ನೋ.
5533.
ಎರಡನೇ ಒಂದು ಯುಗಕ್ಕೆ 2,500 ವರ್ಷ. ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಹುಟ್ಟಿದ್ದು ಅಂದರೆ ಕ್ರಿಸ್ತ ಪೂರ್ವ ಎಷ್ಟು ಅಂತಂದರೆ 310ನೇ ಶತಮಾನದಲ್ಲಿ ಹುಟ್ಟಿರ್ತಕ್ಕಂಥದ್ದು. ಅಂದರೆ ಸುಮಾರು 5-6 ಸಾವಿರ ವರ್ಷಗಳ ಹಿಂದೆ ಶ್ರೀಕೃಷ್ಣ ಹುಟ್ಟಿದ್ದು. ಶ್ರೀಕೃಷ್ಣ ಹುಟ್ಟಿದ್ದು ಎಲ್ಲಿ ಅಂದರೆ ಮಥುರಾ ನಗರದಲ್ಲಿ. ಮಥುರೆಯಲ್ಲಿ ಹುಟ್ಟಿ ದ್ವಾರಕೆಯಲ್ಲಿ ಆಳುವಂಥ ಕೆಲಸವನ್ನು ಮಾಡಿ, ಕುರುಕ್ಷೇತ್ರದಲ್ಲಿ ಯುದ್ಧವನ್ನು ಮಾಡಿ, ಯುದ್ಧ ಮಾಡಬೇಕಾದಾಗ ನಾನು ಇವೆಲ್ಲ ಜಾಗವನ್ನು ಕೂಡ ನಾನು ಸ್ವತಃ ಹೋಗಿ ನೋಡಿ ಬಂದಿದ್ದೇನೆ. ನನಗೆಲ್ಲದೂ ಕೂಡ ಗೊತ್ತಿದೆ. ಕೃಷ್ಣ ಎಲ್ಲೆಲ್ಲಿ ಹೋದರೂ ಆ ಹೋದ ಜಾಗದಲ್ಲೆಲ್ಲದೂ ಕೂಡ ಹೋಗುವಂಥ ಕೆಲಸವನ್ನು ಮಾಡಿ ನಾನು ಬಂದಿದ್ದೇನೆ, ನಾನು ಅರ್ಥ ಮಾಡ್ಕೊಂಡಿದ್ದೇನೆ. ಬಹುಶಃ ವಿಷ್ಣುವಿನ 8ನೇ ಅವತಾರ ಶ್ರೀಕೃಷ್ಣನ ಹೆತ್ತಂಥ ಸಾಕಿದಂಥ ಸಲ ಜನ ಆ ಸಮಾಜ ನಿಮ್ಮದು. ಬಹುಶಃ ನಿಮಗಿರ್ತಕ್ಕಂಥ ಆ ಹೆಮ್ಮೆ ಯಾವ ಜನಾಂಗಕ್ಕೂ ಇರೋದಕ್ಕೆ ಸಾಧ್ಯ ಇಲ್ಲ.
ಅಂಥ ಸಂದರ್ಭದಲ್ಲಿ ನಾವು ಅತ್ಯಂತ ಭಕ್ತಿಯಿಂದ ಇವತ್ತು ಕೃಷ್ಣನಿಗೆ ನಮಸ್ಕಾರವನ್ನು ಅವನ ಹುಟ್ಟಿದ ಹಬ್ಬವನ್ನು ಆಚರಿಸುವಂಥ ಕೆಲಸವನ್ನು ನಾವು ಮಾಡಬೇಕಾದಾಗ ಶ್ರೀಕೃಷ್ಣನ ಕೊಡುಗೆ ಏನು, ಸನಾತನ ಧರ್ಮ ಬೆಳೆಯೋದಕ್ಕೆ ಏನೆಲ್ಲ ಕೊಡುಗೆಯನ್ನು ಕೊಟ್ಟರು ಅನ್ನೋದರ ಜೊತೆಗೆ ಒಂದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ಅಂತ ಹೇಳಿದ್ರೆ, ಶ್ರೀಕೃಷ್ಣ ಯಾಕೆ ಪ್ರಾಮುಖ್ಯ ಆಗ್ತಾನೆ ಅಂತ ಹೇಳಿದ್ರೆ, ಇವತ್ತು ಕುರುಕ್ಷೇತ್ರ ಯುದ್ಧ ನಡೆಯುವಂಥ ಸಂದರ್ಭದಲ್ಲಿ ಅರ್ಜುನ ಯುದ್ಧ ಮಾಡೋದಕ್ಕೆ ತಯಾರಾಗಿರಲ್ಲ. ನಾನು ಯುದ್ಧ ಮಾಡೋದಿಲ್ಲ, ನನ್ನ ಎದುರಿಗೆ ನಿಂತಿರ್ತಕ್ಕಂಥ ದ್ರೋಣರಿರ್ಬೋದು, ಭೀಷ್ಮರಿರ್ಬೋದು, ಅವ್ರ ಮೇಲೆ ನಾನು ಕತ್ತಿ ಎತ್ತೋದಿಲ್ಲ ಅಂತೇಳಿ ಹೇಳಿದಾಗ ಶ್ರೀಕೃಷ್ಣ ಕೊಟ್ಟಂಥ ಆ ಸಂಭಾಷಣೆ ಮಾತೆ ಅದು ಒಂದು ಭಗವದ್ಗೀತೆ. 5600 ವರ್ಷಗಳಿಂದ ಇವತ್ತರೆಗೂ ಕೂಡ ಆ ಭಗವದ್ಗೀತೆಯೇ ಒಂದು ಪರಮಧರ್ಮವನ್ನಾಗಿ ಆ ಶ್ಲೋಕದ ಮುಖೇನ ನಾವು ವ್ಯಾಖ್ಯಾನ ಮಾಡಿಕೊಂಡು ಅಂತ ಅರ್ಥ ಮಾಡ್ಕೊಂಡಿರ್ತಕ್ಕಂಥದ್ದು. ಅಂದು ಮತ್ತು ಇವತ್ತು ಅಥವಾ ಮುಂದೂ ಕೂಡ ಅದು ಭಗವದ್ಗೀತೆ, ಕೃಷ್ಣ ಕೊಟ್ಟಂಥ ಭಗವದ್ಗೀತೆ ಅದೊಂದು ಶಾಸನ. 10 ತಿಂಗಳಾಯಿತು. 10 ತಿಂಗಳಲ್ಲಿ ಈಗಾಗಲೇ ಮೊನ್ನೆ ದಿವಸ ಸಿರಾದಲ್ಲಿ ಸುಮಾರು 351 ಜನಕ್ಕೆ ಫಲಾನುಭವಿಗಳಿಗೆ ಟ್ಯಾಕ್ಸಿಗಳು ಕೊಟ್ವಿ, 59 ಜನಕ್ಕೆ ಬೋರ್ ಕೊಟ್ಟೆ, ಸುಮಾರು ಕೋಟಿಗಟ್ಟಲೆ ಇವತ್ತು ಫಲಾನುಭವಿಗಳಿಗೆ ಕೊಡೋ ಸಹಾಯವನ್ನು ಮಾಡುವಂಥ ಕೆಲಸವನ್ನು ನಿಮ್ಮೆದುರಿಗೆ ನಾನು ಮಾಡಿದ್ದೇನೆ. ಅದೇ ರೀತಿಯಾಗಿ ಈಗ ಅರ್ಜಿಗಳನ್ನ ಕರೆದಿದ್ದಾರೆ, ಅರ್ಜಿಗಳನ್ನ ಹಾಕಿ ಹೆಚ್ಚು ಹಣವನ್ನು ಕೊಡಿಸುವಂಥ ಕೆಲಸವನ್ನು ಮಾಡ್ತೇನೆ ಅನ್ನೋದ್ರ ಜೊತೆಗೆ ಇವತ್ತು ಕಾಡುಗೊಲ್ಲರ ನಿಗಮದ ವತಿಯಿಂದ ಯಾರಾದರೂ ಯಾವ್ದಾರ ತಾಲೂಕಿನಲ್ಲಿ ಇವತ್ತು ಇಲ್ಲಿಗಾಲಿಗೆ ಫಲಾನುಭವಿಗಳಿಗೆ ಗುರುತಿಸುವಂಥ ಕೆಲಸ ಆಗಿ ಇವತ್ತು ವಿತರಣೆ ಆಗಿದೆ, ಹಣ ವಿತರಣೆ ಆಗಿದೆ, ಆದೇಶಗಳು ವಿತರಣೆ ಆಗಿದೆ ಅಂದರೆ ಅದು ಸಿರಾ ತಾಲೂಕಿನಲ್ಲಿ ಮಾತ್ರ ಅಂತಕ್ಕಂಥ ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ಕಾರಣ ಏನು ಅಂತಂದರೆ, ಯಾವಾಗ ಯಾವಾಗ ಸರ್ಕಾರದ ಸವಲತ್ತುಗಳು ಸೌಕರ್ಯಗಳು ಸಿಗ್ತದೋ ಅದನ್ನು ತಂದು ಕೊಡ್ತಕ್ಕಂಥ ಜನ.